ಓ ಗುಲಾಬಿಯೇ, ಓ ಗುಲಾಬಿಯೇ, ನಿನ್ನಿಂದ ಚೆಲುವಿಂದ ಸೆಳೆಯುವುದೇ ಪ್ರೇಮವೇ, ಮುಳ್ಳಿಂದ ಬಾಳಂದ ಕೆಡಿಸೋದೇ ನ್ಯಾಯವೇ. ಓ ಗುಲಾಬಿಯೇ, ಓ ಗುಲಾಬಿಯೇ, ಓ ಗುಲಾಬಿಯೇ, ನಿನ್ನಿಂದ ಚೆಲುವಿಂದ ಸೆಳೆಯುವುದೇ ಪ್ರೇಮವೇ, ಮುಳ್ಳಿಂದ ಬಾಳಂದ ಕೆಡಿಸೋದೇ ನ್ಯಾಯವೇ. ಓ ಗುಲಾಬಿಯೇ, ಓ ಗುಲಾಬಿಯೇ. ದ್ವೇಷವ ಸಾಧಿಸೆ ಪ್ರೇಮದ ಅಸ್ತ್ರವೇ, ವಿನಯದ ತಾಳವೇ, ಭಾವಕ ವಿಷಯದ ಲೇಪವೇ, ಎನ್ನೊಂದು ಮಾಯೆ ರೂಪ ಎಂದು ಮಾತಿದೆ, ಎನ್ನು ಶಮಿಸು ಭೂಮಿಯ ರೂಪ ಎಂದು ಹೇಳಿದೆ. ಯಾವುದು ಯಾವುದು ನಿನಗೆ ಹೋಲುವುದು ಯಾವುದು, ಯಾವುದು ಯಾವುದು ನಿನಗೆ ಹೋಲುವುದು ಯಾವುದು. ಓ ಗುಲಾಬಿಯೇ, ಓ ಗುಲಾಬಿಯೇ, ನಿನ್ನಿಂದ ಚೆಲುವಿಂದ ಸೆಳೆಯೋದೇ ಪ್ರೇಮವೇ, ಮುಳ್ಳಿಂದ ಬಾಳಂದ ಕೆಡಿಸೋದು ನ್ಯಾಯವೇ. ಮನಸ್ಸು ಮನಸ್ಸು ಎಲ್ಲ ಮನಸ್ಸು, ನೊಂದರು ಮನಸ್ಸಿಗೆ ಬೆಂದರು ಕನಸಿಗೆ. ಓ ಗುಲಾಬಿ, ಓ ಗುಲಾಬಿ, ನಿನ್ನಿಂದ ಚೆಲುವಿಂದ ಸೆಳೆಯೋದೇ ಪ್ರೇಮವೇ, ಮುಳ್ಳಿಂದ ಬಾಳಂದ ಕೆಡಿಸೋದೇ ನ್ಯಾಯವೇ. ಓ ಗುಲಾಬಿ, ಓ ಗುಲಾಬಿ, ಓ ಗುಲಾಬಿ, ನಿನ್ನಿಂದ ಚೆಲುವಿಂದ ಸೆಳೆಯೋದೇ ಪ್ರೇಮವೇ, ಮುಳ್ಳಿಂದ ಬಾಳಂದ ಕೆಡಿಸೋದೇ ನ್ಯಾಯವೇ. ಓ ಗುಲಾಬಿ, ಓ ಗುಲಾಬಿ, ಓ ಗುಲಾಬಿ. Thank you so much. Chitra Om doctor Shivaraj Kumar ಅವರು ನಟಿಸಿದ್ದು ಚಿತ್ರ ಸೂಪರ್ ಹಿಟ್ಟು, ಹಾಡು ಕೂಡ ಸೂಪರ್ ಹಿಟ್ಟು. ಚಿಕ್ಕ ಪ್ರಯತ್ನ ಅಷ್ಟೇ. Thank you so much. ನಿಮಗೆ ಪ್ರೀತಿ ಮಾಡಿ ಚೇತುಗೆ.